Hi, welcome back to my channel. ಇವತ್ತಿನ ವಿಡಿಯೋ ಏನು ಅಂತ ನಿಮಗೆಲ್ಲ ಗೊತ್ತಿರಬೇಕು. 2025ರ ಮಹಾಶಿವರಾತ್ರಿ ಬಂದೇ ಬಿಡ್ತು. ಹಾಗೆ 2025ರ ಮಹಾಶಿವರಾತ್ರಿ ಯಾವಾಗ ಅನ್ನೋದನ್ನು ಕೂಡ ತಿಳಿಸ್ತೇನೆ. ಅದಕ್ಕೂ ಮುಂಚೆ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಶಿವ ಮತ್ತು ತಾಯಿ ಶಕ್ತಿಯ ಐಕ್ಯತೆಯ ಹಬ್ಬ ಶಿವರಾತ್ರಿ. ಮಹಾಶಿವರಾತ್ರಿಯನ್ನ ಪ್ರತಿ ವರ್ಷ ಶಿವ ಮತ್ತು ಗೌರಿಯ ವಿವಾಹವಾಗಿ ಆಚರಿಸಲಾಗುತ್ತೆ. ಹಿಂದೂ ಕ್ಯಾಲೆಂಡರ್ ಪ್ರಕಾರ ಮಹಾಶಿವರಾತ್ರಿಯನ್ನ ಫಾಲ್ಗುಣ ಮಾಸದ ಮಾಸಿಕ ಶಿವರಾತ್ರಿ ಎಂದು ಆಚರಿಸಲಾಗುತ್ತೆ. ಫಾಲ್ಗುಣ ಮಾಸದ ಕೃಷ್ಣ ಪಕ್ಷದ 14ನೇ ದಿನದಂದು ಮಹಾಶಿವರಾತ್ರಿಯನ್ನ ಆಚರಿಸಲಾಗುತ್ತೆ. ಈ ದಿನ ಶಿವ ಮತ್ತು ಪಾರ್ವತಿ ದೇವಿಯನ್ನ ಪೂಜಿಸಲಾಗುತ್ತೆ. ಕೆಲವು ಭಕ್ತರು ಶಿವನ ಅನಂತ ಅನುಗ್ರಹವನ್ನು ಪಡೆಯಲು ಉಪವಾಸವನ್ನ ಆಚರಿಸ್ತಾರೆ. 2025 ಫೆಬ್ರವರಿ 26ರಂದು ಮಹಾಶಿವರಾತ್ರಿ ಇರುತ್ತೆ. 2025ರ ಮಹಾಶಿವರಾತ್ರಿ ಫೆಬ್ರವರಿ 26ರಂದು ಬೆಳಗ್ಗೆ 11:08ಕ್ಕೆ ಪ್ರಾರಂಭವಾಗುತ್ತೆ ಮತ್ತು 2025ರ ಫೆಬ್ರವರಿ 27ರಂದು ಬೆಳಗ್ಗೆ 8:54ಕ್ಕೆ ಕೊನೆಗೊಳ್ಳುತ್ತೆ. ಫೆಬ್ರವರಿ 27ರಂದು ಬೆಳಗ್ಗೆ 8 ಗಂಟೆ ಅಷ್ಟೊತ್ತಿಗೆ ಮುಗ್ದೋಗುತ್ತೆ. ಹಾಗಾಗಿ ಉಪವಾಸದ ವ್ರತ ಮಾಡೋಕೆ ಆಗೋದಿಲ್ಲ. ಹಾಗಾಗಿ ಫೆಬ್ರವರಿ 26ರಂದೇ ಆಚರಣೆ ಸೂಕ್ತ. ಇಡೀ ಒಂದು ದಿನ ಉಪವಾಸ ಮಾಡೋರು ಫೆಬ್ರವರಿ 26ರಂದು ಮಾಡೋದೇ ಒಳ್ಳೆಯದು. ಹಾಗೆ ಶಿವರಾತ್ರಿಯ ದಿನ ಉಪವಾಸ ಮಾಡೋರು ಯಾಕೆ ಉಪವಾಸ ಮಾಡಬೇಕು ಅನ್ನೋದರ ಬಗ್ಗೆ ಅಂತೂ ತಿಳ್ಕೊಳ್ಳೇಬೇಕು ಅಲ್ವಾ? ಉಪವಾಸ ಯಾಕೆ ಮಾಡ್ತಾರೆ ಅನ್ನೋದನ್ನು ನೋಡೋಣ. ಹಿಂದೂ ಪುರಾಣಗಳ ಪ್ರಕಾರ ನಾವು ಮಹಾಶಿವರಾತ್ರಿಯನ್ನು ಏಕೆ ಆಚರಿಸ್ತೇವೆ ಎಂಬುದಕ್ಕೆ ಹಲವಾರು ಕಾರಣಗಳಿರ್ತವೆ. ಮಹಾಶಿವರಾತ್ರಿಯ ದಿನದಂದು ಶಿವ ಮತ್ತು ಪಾರ್ವತಿ ವಿವಾಹವಾದರು ಎಂದು ನಂಬಲಾಗಿದೆ. ಆದ್ದರಿಂದ ಪ್ರತಿ ವರ್ಷ ಅವರ ವಿವಾಹ ಮಹೋತ್ಸವವನ್ನು ಆಚರಿಸಲು ಶಿವರಾತ್ರಿಯನ್ನು ಆಚರಿಸಲಾಗುತ್ತೆ. ಇನ್ನೊಂದೆಡೆ ಸಮುದ್ರ ಮಂಥನದ ಸಮಯದಲ್ಲಿ ಶಿವನು ಸಮುದ್ರದಿಂದ ಹೊರಬಂದ ವಿಷವನ್ನು ಕುಡಿದು ಜಗತ್ತನ್ನ ಕತ್ತಲೆ ಮತ್ತು ಅಪಾಯದಿಂದ ರಕ್ಷಿಸಿದ ದಿನವನ್ನ ಮಹಾಶಿವರಾತ್ರಿಯನ್ನ ಆಚರಿಸಲಾಗುತ್ತೆ. ಇನ್ನೊಂದೆಡೆ ಸಮುದ್ರ ಮಂಥನದ ಸಮಯದಲ್ಲಿ ಶಿವನು ಸಮುದ್ರದಿಂದ ಹೊರಬಂದ ವಿಷವನ್ನು ಕುಡಿದು ಜಗತ್ತನ್ನ ಕತ್ತಲೆ ಮತ್ತು ಅಪಾಯದಿಂದ ರಕ್ಷಿಸಿದ ದಿನವನ್ನ ಮಹಾಶಿವರಾತ್ರಿಯನ್ನಾಗಿ ಆಚರಿಸಲಾಗುತ್ತೆ. ಈ ವಿಷ ಶಿವನ ಗಂಟಲಲ್ಲಿ ಸಂಗ್ರಹವಾಗುತ್ತೆ. ಇದು ನೀಲಿ ಬಣ್ಣಕ್ಕೆ ತಿರುಗುತ್ತೆ. ಇದು ಶಿವನನ್ನ ನೀಲಕಂಠ ಎಂದು ಕರೆಯಲು ಕಾರಣವಾಗುತ್ತೆ. ಆದ್ದರಿಂದ ಮಹಾಶಿವರಾತ್ರಿಯನ್ನ ಅದ್ದೂರಿಯಾಗಿ ಶಿವನನ್ನ ಪೂಜಿಸ್ತಾರೆ. ಕೆಲವರು ಈ ಹಬ್ಬವನ್ನ ಬೆಳಗ್ಗೆಯಿಂದ ಉಪವಾಸದ ಮೂಲಕ ಜಾಗರಣೆಯ ರಾತ್ರಿಯಲ್ಲಿ ಪೂಜೆ ಮಾಡ್ತಾರೆ. ಜಗತ್ತನ್ನ ಕಾಪಾಡಿದ ಶಿವನ ಕೃಪೆಗೆ ಪಾತ್ರರಾಗೋಕೆ ಉಪವಾಸದ ಮೂಲಕ ಜಾಗರಣೆಯನ್ನ ಮಾಡ್ತಾರೆ. ನೋಡಿದ್ರಲ್ಲ ಯಾಕೆ ಉಪವಾಸ ಮಾಡ್ತಾರೆ ಅನ್ನೋದನ್ನ. ಹಾಗೆ ನನ್ನ ಉಪವಾಸದ ವ್ರತ ಯಾವ ರೀತಿ ಅನ್ನೋದನ್ನ ತಿಳಿಸ್ತೇನೆ. ಫೆಬ್ರವರಿ 26 ಬೆಳಗ್ಗೆಯಿಂದಲೇ ನನ್ನ ಉಪವಾಸ ಶುರುವಾಗುತ್ತೆ.
ಬೆಳಗ್ಗೆ ಟೀ ಹಣ್ಣುಗಳನ್ನು ಸೇವಿಸ್ತೀನಿ. ಹಾಗೆ ರಾತ್ರಿ ಕಡ್ಲಿ ಉಸುಳಿ ಹಾಗೆ ತಂಬಿಟ್ಟು ಮಾಡಿ ಶಿವನ ದೇವಸ್ಥಾನಕ್ಕೆ ನೈವೇದ್ಯವನ್ನು ಅರ್ಪಿಸಿ ನಂತರ ಕಡ್ಲಿ ಉಸುಳಿ ಹಾಗೂ ತಂಬಿಟ್ಟನ್ನು ಸೇವಿಸಿ ನನ್ನ ಉಪವಾಸವನ್ನು ಮುಗಿಸ್ತೇನೆ. ಈ ಥರ ನನ್ನ ಉಪವಾಸ ಇರುತ್ತೆ. ನೀವು ಕೂಡ ಉಪವಾಸ ಮಾಡ್ತೀರಾ ಅನ್ನೋದನ್ನು ಕಾಮೆಂಟ್ ಮಾಡಿ. ಹಾಗೆ ಈ ಮಾಹಿತಿ ಇಷ್ಟ ಆಗಿದ್ರೆ ತಪ್ಪದೇ ವಿಡಿಯೋಗೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.